ಬಿಡಲ್ಲ ನೋಡಿ ಫ್ರೆಂಡ್ಸ್, ಕಪ್ ನೂಡಲ್ಸು ನಮ್ಮಮ್ಮ ತಂದಿದ್ದಾರೆ, ಅದು ರೆಡಿ ಆಗಕ್ಕೂ ಬಿಡ್ತಲ್ಲ ಇವನು.
ಹೇಳವ. ಈ ಥರ ಕಪ್ ನೂಡಲ್ಸ್ ಇರುತ್ತೆ, ಇದಕ್ಕೊಂದು ಸ್ಪೈಸಿ ಕೊಟ್ಟಿರ್ತಾರೆ. ಬಿಸಿನೀರು ಹಾಕಿ ಮುಚ್ಚಿದಾಳೆ. ಈ ನನ್ನ ಮಗ ನಾನು ಮಾಡ್ತೀನಿ ಅಂತ ಬಡ್ಕೋತಾವನೆ, ಇವಳು ನಾನು ಮಾಡ್ತೀನಿ ಅಂತ ಬಡ್ಕೋತಾವಳೆ.
ಇವ್ರಿಗೆ ರೂಲ್ಸೇ ಗೊತ್ತಿಲ್ಲ, ಅದ್ರಲ್ಲಿ ಹೆಂಗ್ ಮಾಡೋದು ನಾನೇ ಮಾಡ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇವ್ರು ಇಬ್ಬರು ಕಪ್ ನೂಡಲ್ಸ್ ಮಾಡ್ಕೊಂಡು ಹೆಂಗೆ ತಿಂತವ್ರೆ. ಏನು ತಿಂತಿದ್ದೆ?
ಇಲ್ಲ ಚಾಪ್ಸ್ಟಿಕ್ಸ್ ಅಲ್ಲಿ
ಅಲ್ಲೇ ಕೈಲೇ ಇಟ್ಕೊಂಡಿದ್ಯಲ್ಲೇ. ಹೌದಮ್ಮ, ಚೆನ್ನಾಗಿದ್ಯಮ್ಮ? ಹ್ಞೂ.
ನನ್ನ ಮಗಂಗೆ ಊಟ ಮಾಡ್ಸೋಕೆ ನೋಡಿ ನೈಟು ನನ್ನ ಮಗಳು ಆ ಗಾಳಿಪಟದಲ್ಲಿ ಆಡ್ಸ್ ಆಟ ಆಡಿಸ್ತಾ ಇದ್ದಾಳೆ. ಅಲ್ಲಿ ಮೇಲೆ ಆರಿಸ್ತಾ ಇರೋ ಥರ ಅವ್ನು ಅಲ್ಲಾಡಿಸ್ತಾ ಇರೋ ಥರ ತೋರಿಸ್ತಾ ಇದ್ದೀವಿ. ಇಲ್ಲಾಂದರೆ ಗಲಾಟೆ ಮಾಡಿ ಮಡಗ್ತಾನೆ. ಹೆಂಗೋ ಒಂದು ಆಟ ಆಡಿಸಿ ಹೊಟ್ಟೆ ತುಂಬ ಊಟ ಮಾಡಿಸಿದ್ರೆ ಸಾಕಪ್ಪ ಅನ್ನಂಗಿರುತ್ತೆ. ಹಾಗಾಗಿ ಇವಾಗ ಸುತ್ತ ಮಕ್ಕಳೆಲ್ಲ ಗಾಳಿಪಟ ಆಡಿಸೋದ್ರಿಂದ ಇವನು ನನಗೂ ಗಾಳಿಪಟ ಬೇಕು ಅಂತ ಕೇಳಿಬಿಟ್ಟು ತರಿಸ್ಕೊಂಡು ಆಡ್ತಾ ಇರೋದು ನೋಡಿ ಅವನು.
ಸೊ ಫ್ರೆಂಡ್ಸ್, ಇವಾಗ ನೈಟು ರಾಗಿ ರೊಟ್ಟಿ ಮಾಡ್ತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿ. ಸೊ ಮೊನ್ನೆ ಅಕ್ಕಿ ರೊಟ್ಟಿ ಮಾಡಿದ್ದೆ, ಇವತ್ತು ರಾಗಿ ರೊಟ್ಟಿ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ಬಂದು ಸ್ವಲ್ಪ ಎಲ್ಲ ಮಿಕ್ಸಪ್ ಆಗಿರೋ ವ್ಲಾಗ್ ಆಗಿರುತ್ತೆ. ಕಂಟಿನ್ಯೂಟಿನೂ ಇಲ್ಲ, ಸ್ಟಾರ್ಟಿಂಗ್ ಇಲ್ಲ, ಎಂಡಿಂಗ್ ಇಲ್ಲ, ಹಂಗಾಗಿದೆ. ಸೊ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ, ಓಕೆನಾ?
ಇನ್ನ ಒಂದ್ ವಾರದ ಬ್ಲಾಗ್ ಹಾಕ್ಲಿ ನಮ್ಮಮ್ಮ.
ಏಯ್, ಒಂದು ವಾರದ ಹೆಂಗೆ ಆಯ್ತಾ?
ಆಗುತ್ತೆ ಆಗತ್ತೆ ಅಂದಿದ್ದು, ಒಂದ್ ವಾರದ ಬ್ಲಾಗ್ ಮಾಡಕ್.
ಆಗಲ್ಲ. ಹ್ಞೂ ಸರಿ, ಸ್ಟಾಪ್. ಫ್ರೆಂಡ್ಸ್, ಇವಾಗ ರಾಗಿ ರೊಟ್ಟಿ ಮಾಡ್ತಾ ಇದ್ದೀನಿ. ನನ್ನ ಮಗಳಿಗೆ ರಿವಿಷನ್ ಬರೆದು ಬರೆದು ಕೈಯೆಲ್ಲ ಸಿಕ್ಕಾಪಟ್ಟೆ ನೋವು ಬಂದ್ಬಿಟ್ಟಿದೆಯಂತೆ. ಸೊ ಹಾಗಾಗಿ ಅವಳಿಗೆ ರೊಟ್ಟಿ ಜೊತೆ ಉಪ್ಸಾರು ಖಾರ ಜೊತೆ ತಿನ್ನೋಕೆ ಇಷ್ಟ. ಹಾಗಾಗಿ ನೆನೆ ಫ್ರೆಶ್ ಆಗಿ ಉಪ್ಸಾರು ಖಾರ ಮಾಡಿದ್ದೆ. ಹಸಿಮೆಣ್ಸಿನ್ಕಾಯಿ ಖಾರ ಅದರಲ್ಲೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಈ ಗಾಜಿನ ಜಾಡಿಗೆ ತುಂಬ್ಕೊಂಡಿದ್ದೀನಿ ಉಪ್ಸಾರು ಖಾರ, ತುಂಬ ಒಳ್ಳೆಯದು ಅಂತ, ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡೋದು ಬೇಡ ಅಂತ. ಸೊ ಒಂದು ಎಕ್ಸ್ಟ್ರಾ ಇತ್ತು, ಹಾಗಾಗಿ ಇದಕ್ಕೆ ತುಂಬಿ ಇಟ್ಕೊಂಡಿದ್ದೀನಿ. ಫ್ರಿಜ್ಜಲ್ಲಿ ಇಡೋಕ್ಕೂ ಚೆನ್ನಾಗಿರುತ್ತೆ. ಸೊ ರಾಗಿ ರೊಟ್ಟಿ ರೆಡಿ ಆಗಿದೆ. ಇವಾಗ ತುಪ್ಪ ಮತ್ತು ಖಾರ ಹಾಕಿ ಅವಳು ಕೊಡೋದಷ್ಟೇ.
ಫ್ರೆಂಡ್ಸ್, ಇಷ್ಟು ದಿವಸ ನೀವು ನನ್ನ ರೈಟ್ ಹ್ಯಾಂಡ್ ಮೇಲೆ ಕೂತ್ಕೊಳ್ತಿದ್ರಿ, ಇವತ್ತು ಲೆಫ್ಟ್ ಹ್ಯಾಂಡ್ ಮೇಲೆ ಕೂತಿದ್ದೀರಾ.
ಕೂತಿದ್ದಾರೆ ಅವರು, ನೀವು ವಿಡಿಯೋ ಮಾಡ್ತಾ ಇಲ್ಲ. ಓಕೆ, ಬನ್ನಿ, ರುಚಿಕರವಾದ ರಾಗಿ ರೊಟ್ಟಿ ಜೊತೆ ಉಪ್ಸಾರು ಖಾರ ತುಪ್ಪ ಹಾಕೊಂಡು ತಿನ್ನೋಣ, ಸೂಪರಾಗಿರುತ್ತೆ.
ನಮ್ಮಮ್ಮನೇ ಮಾಡ್ಕೊಡ್ತಾರೆ, ನಾನು ಸ್ಪ್ರೆಡ್ ಮಾಡ್ಕೊಳಕ್ ನನ್ನ ಕೈ ನೋತೈತೆ ಅದಕ್ಕೆ.
ಹ್ಞೂ ಸರಿ, ಕಟ್ ಮಾಡ್ತೀನಿ. ಸೊ ನೋಡಿ, ನನ್ನ ಮಗಳಿಗೆ ಬಿಸಿ ಬಿಸಿ ರಾಗಿ ರೊಟ್ಟಿ ಕೊಟ್ಟಿದ್ದೀನಿ, ಹೋಗಿ ತಿನ್ನೋಗಮ್ಮ.
ಸೊ ಬೆಳಿಗ್ಗೆನೇ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀನಿ. ಕಾಫಿಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಿಸಿ ಬಿಸಿ ಕಾಫಿ ಮಾಡಿದ್ದೀನಿ. ಸೊ ಇವತ್ತು ಬೇಗ ಸಿಂಕೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಾಯಿತು. ಸೊ ನನ್ನ ಮಗಳು ಬಂದು ಎಂಥದ್ದು ಚಿಯಾ ಸೀಡ್ಸು ಇದು ನೆನೆಸ್ಬಿಟ್ಟಿದ್ದಾಳೆ. ಡೈಲಿ ಇದೊಂದು ಕಾಟ ಆಗಿದೆ ನನಗೆ ಈ ನಡುವೆ. ಈ ಚಿಯಾ ಸೀಡ್ಸಿಂದ ಅವಳಿಗೆ ಲಂಚ್ ಬಾಕ್ಸ್ಗೆ ಇದು ನಿಂಬೆಹಣ್ಣು ಹಾಕ್ಬಿಟ್ಟು ಜ್ಯೂಸ್ ಮಾಡಿ ಕಳಿಸ್ಬೇಕು. ಮಾಡೋ ತಿಂಡಿ ಜೊತೆ ಇದೊಂದು ಎಕ್ಸ್ಟ್ರಾ ಫಿಟ್ಟಿಂಗು ನನಗೆ. ಸೊ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಇನ್ನೇನು ಮಾಡದೆ ಹೋದರೆ ಕೋಪ ಬರುತ್ತೆ. ಹಾಗಾಗಿ ಅದು ನೆನೆಸಿದ್ದಾಳೆ ತೊಗೊಂಡು ಬಂದ ಅಂಗಡಿಯಿಂದ ಚಿಯಾ ಸೀಡ್ಸ್ನ. ಸೊ ಇಲ್ಲಿ ಬಂದು ನಾನು ಮೊಳಕೆ ಕಾಳನ್ನ ಕಟ್ಟ ಇಕ್ಕಿದ್ದೀನಿ ರಾತ್ರಿಯಿಂದ, ಸ್ವಲ್ಪ ಮೊಳಕೆ ಬಂದಿದೆ. ಸೊ ನೈಟ್ ಮಾಡ್ಕೊಳ್ಳೋಣ ಅಂತ, ಇನ್ನೂ ಸ್ವಲ್ಪ ಮೊಳಕೆ ಬರುತ್ತೆ ಸಾಂಬಾರನ್ನ. ಸೊ ಇವತ್ತು ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಏನು ಮಾಡ್ತಾಯಿದ್ದೀನಿ? ಏನಮ್ಮ ಆಯ್ತಮ್ಮ. ಇವಾಗ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಚಪಾತಿ, ಮೆಂತ್ಯ ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಮಾಡೋಣ ಅಂತ. ಮೆಂತ್ಯ ಸೊಪ್ಪಿನ ಚಪಾತಿ, ಟೊಮೆಟೊ ಗೊಜ್ಜು. ಅದಕ್ಕೆ ಬೇಗ ಎದ್ದು ಕೆಲಸ ಮುಗಿಸಿದ್ದೀನಿ, ವಾಕ್ ಹೋಗಿಲ್ಲ ಇವತ್ತು. ಸೊ ನಾಳೆಯಿಂದ ಹೋಗೋಣ ಅಂದ್ಬಿಟ್ಟು. ಹಾಗಾಗಿ ಇವಾಗ ನೀಟಾಗಿ ಚಪಾತಿ ಮಾಡಿ ಗೊಜ್ಜು ಮಾಡಿ ಕೊಟ್ಟು ಕಳಿಸ್ಬೇಕು ಲಂಚ್ ಬಾಕ್ಸ್ಗೆ. ಈ ಚಪಾತಿ ರೊಟ್ಟಿ ಇದು ದೋಸೆ ದೋಸೆ ಓಕೆ, ಈ ಒತ್ತುವಂಥದ್ದು ಮತ್ತು ರೊಟ್ಟಿ ಥರ ತಟ್ಟುವಂಥದ್ದೆಲ್ಲ ಇದ್ದರೆ ಬೇಗ ಎದ್ದೇಳಬೇಕು, ಕೆಲಸ ಬೇಗ ಮುಗಿಬೇಕು, ಇಲ್ಲ ಅಂದರೆ ಮಾಡೋದಕ್ಕಾಗೋದೇ ಇಲ್ಲ ಅದನ್ನು. ಹಾಗಾಗಿ ಬೇಗ ಎದ್ದು ಸ್ವಲ್ಪ ಪಾತ್ರೆ ಎಲ್ಲ ತೊಳ್ಕೊಂಬಿಟ್ಟಿದ್ದೀನಿ. ಪಾತ್ರೆ ಎಲ್ಲ ತೊಳ್ಕೊಂಬಿಟ್ರೆ ಅರ್ಧ ಕೆಲಸ ಆದಂಗೆ, ಅವಾಗ ಬೇಗ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಬೋದು. ನೆನ್ನೆ ಮಾಡೋಣ ಅಂದ್ಕೊಂಡೆ ಚಪಾತಿನ, ಬಟ್ ಏನಾಗುತ್ತೆ ಅಂದರೆ ವಾರ ಪೂಜೆ ಎಲ್ಲ ಇರೋ ದಿವಸ ಮಾಡೋಕ್ಕಾಗಲ್ಲ, ಸುಮ್ಮನೆ ಎಲ್ಲನೂ ಕಿರಿಕಿರಿ ಆಗುತ್ತೆ. ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ ಮೆಂತ್ಯ ಚಪಾತಿ. ಚೆನ್ನಾಗಿರುತ್ತೆ ಟೊಮೆಟೊ ಗೊಜ್ಜು ಜೊತೆ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ಟೊಮೆಟೊ ಗೊಜ್ಜು ಜೊತೆ ಚಪಾತಿ ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಆಲ್ಮೋಸ್ಟ್ ಎಲ್ಲ ಟೊಮೆಟೊ ಗೊಜ್ಜಿಗೆ ಚಪಾತಿನ ತುಂಬಾ ಇಷ್ಟಪಡ್ತಾರೆ. ಸೊ ನಮ್ಮೆಲ್ಲ ತುಂಬಾ ಲೈಕ್ ಮಾಡ್ತಾರೆ. ಸೊ ಬರೀ ಪ್ಲೈನ್ ಚಪಾತಿ ಏನು ಮಾಡೋದು, ಸೊಪ್ಪಿತ್ತಲ್ಲ ಅಂದ್ಬಿಟ್ಟು ಮೆಂತ್ಯ ಸೊಪ್ಪು ಹಾಕಿ ಮಾಡಿದ್ದೀನಿ ಮಾಡಿದ್ದೀನಲ್ಲ, ಕಲಸಿದ್ದೀನಿ, ಒತ್ತಬೇಕು. ಓಕೆ, ನನ್ನ ಮಗ ನೋಡಿ ಎದ್ದವನು, ಅಮ್ಮ ಬಾ ಅಮ್ಮ ಬಾ ಅಮ್ಮ ಬಾ ಅಂತ ಕಿರ್ಚ್ತಾ ಇದ್ದಾನೆ. ಆಯ್ತು ಆಯ್ತು ಆಯ್ತು, ಅವ್ನಿಗೆ ತೋರಿಸ್ಬಾರ್ದು. ಸೊ ಫ್ರೆಂಡ್ಸ್, ಇವಾಗೆಲ್ಲ ಸ್ಕೂಲ್ಗೆ ಹೋದ್ರು ನೋಡಿ ಹೆಂಗೆ ಕಸ ಬಿಸಾಕ್ತಂಗೆ ಬಿಸಾಕ್ಬಿಟ್ಟೆಲ್ಲ ಹೋಗಿದ್ದಾರೆ. ಎಲ್ಲ ಎಲ್ಲ ಅಂದ್ರಲ್ಲ, ಬಸ್ಸು ಕಾರು ಬುಕ್ಕು ಎಲ್ಲ ಬಿಸಾಕ್ಬಿಟ್ಟು ಹೋಗೋರು. ಬನ್ನಿ ನಾವು ಕಿಚನ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡೋಣ. ಸೊ ಮೆಂತ್ಯ ಚಪಾತಿ ಲಟ್ಟಿಸ್ತಾ ಇದ್ದೀನಿ, ಇಲ್ಲಿ ರೆಡಿಯಾಗಿದೆ, ಎಲ್ಲ ಉಂಡೆ ಕಟ್ಟಿ ಇಟ್ಕೊಂಡಿದ್ದೀನಿ. ಇವಾಗ ಹಂಚ್ಕಾಯಿ ಇಟ್ಟಿದ್ದೀನಿ, ಬೇಯಿಸಬೇಕು. ಇಲ್ಲಿ ಬಂದು ಟೊಮೆಟೊ ಗೊಜ್ಜು ರೆಡಿ ಆಗ್ತಾ ಇದೆ ಚಪಾತಿಗೆ. ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಇವಾಗ ಖಾರದ ಪುಡಿ ಹಾಕಿ ಲೋ ಫ್ಲೇಮಲ್ಲಿ ಕುಕ್ ಮಾಡಿದ್ರೆ ಲಾಸ್ಟಲ್ಲಿ ಕೊತ್ತಂಬರಿ ಕಾಯಿ ತುರಿ ಜಾಸ್ತಿ ಹಾಕಿದ್ರೆ ಸೂಪರಾಗಿರುವಂತಹ ಟೊಮೆಟೊ ಗೊಜ್ಜು ರೆಡಿ ಆಗುತ್ತೆ. ಇವಾಗ ಹಂಚು ಕಾದಿದೆ, ಬನ್ನಿ ನಾವು ಚಪಾತಿನ ಬೇಯಿಸ್ಬಿಡೋಣ. ಚಪಾತಿ ಚಪಾತಿ ಬೆಳಗ್ಗೆ ಹೊತ್ತು ಹೆವಿ ಕೆಲಸ ಅಂದರೆ ಈ ಚಪಾತಿ ಮಾಡೋದೆ ರಿಸ್ಕು. ಕಲಸಿಟ್ಕೊಂಡಿದ್ರೆ ಓಕೆ ಆರಾಮು, ಇಲ್ಲ ಅಂದರೆ ರಿಸ್ಕ್ ಅನಿಸುತ್ತೆ. ಹೇಗಿದ್ದು ಕುಕ್ಕಾಗಿದೆ, ಇದಕ್ಕೇನಿದ್ರು ಒಂದು ಸ್ವಲ್ಪ ಉಪ್ಪು ಖಾರದ ಪುಡಿ ಹಾಕಿ ಲೋ ಫ್ಲೇಮಲ್ಲಿ ಬೇಯಕ್ಕೆ ಇಕ್ಕಬೇಕು. ನಾನು ಟೊಮೆಟೊ ಗೊಜ್ಜಿಗೆ ಯೂಶ್ವಲಿ ನೀರನ್ನು ಆ್ಯಡ್ ಮಾಡಲ್ಲ, ಇದರಲ್ಲೇ ನೀರು ಬಿಡುತ್ತೆ. ಅದನ್ನೇ ಖಾರದ ಪುಡಿ ಈ ಥರ ನೀರು ನೀರು ಅಂಶ ಇದ್ದಾಗಲೇ ಖಾರದ ಪುಡಿ ಎಲ್ಲ ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಬಿಡ್ಬೇಕು. ಕೆಲವರು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ತಾರೆ, ನಮ್ಗೆ ಅದು ಇಷ್ಟ ಆಗಲ್ಲ. ಸೊ ಖಾರದ ಪುಡಿ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಪುಡಿ, ಮಾಮೂಲಿ ಬೇಳೆ ಸಾರು ಪುಡಿ ಇರುತ್ತಲ್ಲ, ಅದನ್ನು ಹಾಕ್ಕೊಳ್ಳೋದು ಅಷ್ಟೇ.
ಸೊ ಇವಾಗ ಲಾಸ್ಟಲ್ಲಿ ನಮ್ಮ ಕಲ್ಚರ್ ಪ್ರಕಾರ ನಾವು ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕೋದು ಬಿಡೋದಿಲ್ಲ. ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಯಥೇಚ್ಛವಾಗಿ ಇದಕ್ಕೆ ಕಾಯಿ ತುರಿ ಹಾಕಬೇಕು. ಕಾಯಿ ತುರಿ ಹಾಕಿದ್ರೇ ಸಖತ್ ಟೇಸ್ಟ್ ಬರೋದು. ಸೊ ಸ್ವಲ್ಪ ಕಾಯಿ ತುರಿನ ಹಾಕ್ಬಿಡೋಣ. ಹಸಿ ಕಾಯಿ ತುರಿ, ಒಣಗಿರೋದಲ್ಲ, ಕೊಬ್ಬರಿ ಹಾಕಬಾರ್ದು. ಹಸಿ ಕಾಯಿ ತುರಿ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರೋದು. ನೀಟಾಗಿ ಒಂದು ಸತಿ ಮಿಕ್ಸಪ್ ಮಾಡಿಬಿಟ್ರೆ ಬೊಂಬಾಟಾಗಿರುವಂತಹ ಟೊಮೆಟೊ ಗೊಜ್ಜು ರೆಡಿ ಆಯಿತು. ಚಪಾತಿ ಜೊತೆ ತಿಂತಾ ಇದ್ದರೆ ಸೂಪರಾಗಿರುತ್ತೆ. ಸೊ ಇಲ್ಲಿಗೆ ನನ್ನ ಕಿಚನ್ ವಿಡಿಯೋ ಸ್ಟಾಪ್ ಮಾಡ್ತೀನಿ. ತುಂಬ ಕೆಲಸ ಇದೆ ನನಗೆ. ಓಕೆ, ವಿಡಿಯೋ ಶೂಟ್ ಮಾಡೋಕ್ಕಾಗಲ್ಲ, ಆಮೇಲೆ ಸಿಗ್ತೀನಿ. ಓಕೆ, ಬಾಯ್ ಬಾಯ್. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಡೋಣ. ಸೊ ಇಷ್ಟೇ, ಚಕಾಚಕ್ ಅಂತಾಯಿತು. ಹೆಂಗೆ ವಿಡಿಯೋದಲ್ಲಿ ತೋರಿಸ್ತೀನಲ್ವಾ, ಹಾಗಾಗಿ ನಿಮ್ಗೆ ಹಂಗೆ ಅನಿಸುತ್ತೆ.
ಸೊ ನನ್ನ ಮಗ ಇಲ್ಲ ಹೊರಗಡೆ ಹೋಗಿದ್ದಾನೆ, ಹಾಗಾಗಿ ಬೇಗ ಬೇಗ ಮನೆ ಒರೆಸ್ತಾ ಇದ್ದೀನಿ. ಇಲ್ಲ ಅಂದರೆ ಅವ್ನು ಎಲ್ಲ ಆಟ ಸಾಮಾನು ಚೆಲ್ಲಿ ಮಡಗ್ತಾನೆ, ಮತ್ತೆ ಎಲ್ಲ ಗೋರಕ್ಕಾಗಲ್ಲ. ಹಂಗೂ ಆ ಗಾಡಿ ನೋಡಿ ಹೆಂಗೆ ಓಡಾಡ್ತಾ ಇದೆ. ಅವ್ನು ಇಲ್ದಿರೋ ಟೈಮಲ್ಲೇ ಮನೆ ಒರೆಸ್ಬೇಕು, ಇಲ್ಲ ಅಂದರೆ ವಾಪಸ್ ನನಗೆ ಇನ್ನೂ ಡಬಲ್ ಡಬಲ್ ಕೆಲಸ ಆಗುತ್ತೆ. ಹಾಗಾಗಿ ಫಾಸ್ಟ್ ಫಾಸ್ಟ್ ಮೋಷನಾಗಿ ನಿಮ್ಗೆ ಹಾಕ್ಬಿಟ್ಟಿದ್ದೀನಿ ಅಷ್ಟೇ, ಬೇಗ ಬೇಗ ಮಾಡ್ತಾಯಿದ್ದೀನಿ.
ಸೊ ನನ್ನ ಮಗಳು ಲಂಚ್ ಬಾಕ್ಸ್ ರೆಡಿ ಮಾಡ್ತಾಯಿದ್ದೀನಿ. ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಹಾಕಿದ್ದೀನಿ. ಇಲ್ಲಿ ಬಂದು ಒಂದು ಗ್ಲಾಸ್ ನೀರು ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಚಿಯಾ ಸೀಡ್ಸ್ ಹಾಕಬೇಕು. ಇದನ್ನು ಸೋಸ್ಬಿಟ್ಟು ಹಾಕ್ತೀನಿ. ಸೋಸ್ಬಿಟ್ಟು ಅಂದರೆ ಮೇಲ್ಗಡೆ ನೀರು ಚೆಲ್ಬಿಟ್ಟು ಹಾಕ್ತೀನಿ. ಸೊ ಇವಾಗ ಇದನ್ನು ಲಾಸ್ಟಲ್ಲಿರೋದನ್ನು ಮಾತ್ರ ಹಾಕ್ತೀನಿ. ಮೇಲ್ಗಡೆ ಇರೋದೆಲ್ಲ ಕೆಲವೊಂದು ಅದು ನೆಂದಿರಲ್ಲ, ಹಾಗಾಗಿ ಇದನ್ನು ಬಂದು ಕುಡಿಯೋ ನೀರಲ್ಲೇ ನೆನೆಸಿರ್ತೀನಿ. ಹಾಗಾಗಿ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇದು ವಾಪಸ್ ಮತ್ತೆ ತೆಗಿಯೋಕ್ಕಾಗಲ್ವಲ್ಲ, ಹಾಗಾಗಿ ಇದು ನೆನೆಸಿದ್ದೀನಿ. ಇವಾಗ ಇದಕ್ಕೊಂದು ಸ್ಪೂನಷ್ಟು ಶುಗರ್ ಹಾಕೋಣ. ಈ ಲಂಚ್ ಬಾಕ್ಸ್ ರೆಡಿ ಆಯಿತು. ಇದನ್ನು ಕ್ಲೋಸ್ ಮಾಡಿಬಿಡ್ತೀನಿ. ಸೊ ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ಇದಕ್ಕೆ ಸಕ್ಕರೆ ಹಾಕ್ಬಿಟ್ಟು ಹೋಗಿರ್ತೀನಿ. ನೆಂದಿರುತ್ತೆ, ಸರಿ ಹೋಗುತ್ತೆ. ಅವ್ರು ಸ್ಕೂಲಲ್ಲಿ ಹೇಳ್ಬಿಟ್ಟಿದ್ದಾರಂತೆ, ಹಾಗಾಗಿ ಡೈಲಿ ಮಜ್ಜಿಗೆ ಇಲ್ಲ ಅಂದರೆ ಜ್ಯೂಸ್ ಏನಾದ್ರು ತೊಗೊಂಬನ್ನಿ ಅಂತ. ಅದಕ್ಕೆ ಇವಳು ಚಿಯಾ ಸೀಡ್ಸ್ ತೊಗೊಬಂದ್ಬಿಟ್ಟು ನೆನೆಸ್ಬಿಡ್ತಾಳೆ ರಾತ್ರಿ ಹೊತ್ತು. ನೆನೆಸ್ಬಿಟ್ಟು ನನಗೆ ಜೀವ ತಿಂತಾಳೆ, ನಂಗೆ ನಿಂಬೆಹಣ್ಣು ಜ್ಯೂಸ್ ಮಾಡಿ ಕೊಟ್ಟು ಕಳಿಸು ಅಂತ. ಇವಾಗ ನೋಡಿ, ಇಷ್ಟೆಲ್ಲ ಕೆಲಸದ ಜೊತೆ ಇದನ್ನು ಜ್ಞಾಪನವಾಗಿ ಮಾಡಬೇಕು ನಾನು. ಒಂಚೂರು ಮಾಡ್ತರು ದೊಡ್ಡ ರಣರಂಗನೆ ಮಾಡಾಕ್ಬಿಡ್ತಾಳೆ. ಸೊ ಈ ಸಕ್ಕರೆ ಕರಗಲಿ, ಅಷ್ಟರಲ್ಲಿ ನಾನು ಸ್ನಾನ ಮಾಡಿ ಬರ್ತೀನಿ, ಸರಿ ಹೋಗುತ್ತೆ. ಸೊ ವಾಟ್ರ್ ಬಾಟ್ಲೆಲ್ಲ ರೆಡಿ ಇದೆ. ಇದಿಷ್ಟು ಪ್ಯಾಕ್ ಮಾಡಿಬಿಡ್ತೀನಿ. ಇದೊಂದು ಪೆಂಡಿಂಗ್ ಇಟ್ಕೊಳ್ತೀನಿ. ಲಾಸ್ಟಲ್ಲಿ ವಾಟ್ರ್ ಬಾಟ್ಲಿಗೆ ಹಾಕಿ ಕಳ್ಸೋಕ್ಕೆ ಸರಿ ಹೋಗುತ್ತೆ. ಸೊ ಗೊಜ್ಜು ಕೆಳಗಿಟ್ಬಿಡ್ತೀನಿ, ಚೆಲ್ಬಿಡತ್ತೆ ಅಂತ. ಒಂದೊಂದು ಸತಿ ಚೆಲ್ಲಲ್ಲ, ಗಟ್ಟಿಗಿದೆ. ಸೊ ಚಪಾತಿ, ಗೊಜ್ಜು, ವಾಟ್ರ್ ಬಾಟ್ಲೆಲ್ಲ ರೆಡಿ ಇದೆ. ಜ್ಯೂಸ್ ಒಂದು ರೆಡಿ ಮಾಡಿ ಹಾಕೋದು. ಇದಕ್ಕೆ ಇವಾಗ ಅರ್ಧ ಹೋಳಷ್ಟು ನಿಂಬೆಹಣ್ಣು ಬೇಡ, ಸ್ವಲ್ಪ ಹಿಂಡ್ತೀನಿ, ಜಾಸ್ತಿ ಹುಳಿ ಆಗಿಬಿಡುತ್ತೆ ಹಾಗಾಗಿ. ಸೊ ನಾವು ಹೆಲ್ತ್ ಕಾನ್ಷಿಯಸ್ ಆಗಿ ಇರ್ತೀವೋ ಇಲ್ವೋ, ನಮ್ಮ ಮಕ್ಕಳಂತೂ ಅದನ್ನು ಮಾಡಿಕೊಡು ಇದನ್ನು ಮಾಡಿಕೊಡು ಅಂತಾರೆ. ನಾವು ಮನೇಲಿ ಎಲ್ಲ ಪದಾರ್ಥ ಇದ್ರೂ ನಾವು ಒಂದು ಜ್ಯೂಸ್ ಕೂಡ ಮಾಡ್ಕೊಂಡು ಕುಡಿಯೋಲ್ಲ, ಯಾಕಂದ್ರೆ ಅಷ್ಟು ಬ್ಯುಸಿ ಇರ್ತೀವಿ. ಹಾಗಾಗಿ ಸೊ ಮಕ್ಕಳು ಮಾತ್ರ ಎಲ್ಲನೂ ಕೇಳೇ ಕೇಳ್ತಾರೆ, ಮಾಡಿಕೊಡ್ಲೇಬೇಕು.
ನಮಗೆಷ್ಟೇ ಬ್ಯುಸಿ ಕೆಲಸ ಇದ್ರೂ ಮಾಡಿಕೊಡ್ಬೇಕು ಅವ್ರಿಗೆ, ಮಿಸ್ ಮಾಡೋಂಗಿಲ್ಲ. ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ದಿನ ಸಕ್ಕರೆ ಕರಗಲಿ ಸಾಕು. ಅರ್ಧ ಹೋಳಲ್ಲೂ ಇನ್ನೂ ಸ್ವಲ್ಪ ಕಡಿಮೆ ಹಿಂಡಿದ್ದೀನಿ, ಇನ್ನೂ ಇಷ್ಟು ಹಾಗೆ ಇಟ್ಕೊಂಡಿರ್ತೀನಿ, ಬೇರೆ ಎಂತಕ್ಕಾರ ಬಳಸ್ಕೋಬೋದು. ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ಈ ಲಂಚ್ ಬ್ಯಾಗ್ ರೆಡಿಯಾಗಿದೆ. ಜ್ಯೂಸ್ ಒಂದು ಹಾಕಿದ್ರೆ ಆ ಬಾಟ್ಲಿಗೆ ಮುಗೀತು ನನ್ನ ಕೆಲಸ, ಕಿಚನ್ ಡಿಪಾರ್ಟ್ಮೆಂಟ್ ಕೆಲಸ ಫಿನಿಶ್ಡ್. ಸೊ ನಿನ್ನೆ ನಿಂಬೆಹಣ್ಣು ತೊಗೊಂಬರೋಣ ಅಂತ ಹೋಗಿದ್ದೆ. ಇಪ್ಪತ್ತು ರೂಪಾಯಿಗೇನೋ ಮೂರೋ ಏನೋ ಎಷ್ಟೋ ಹೇಳಿದರು, ಆ ಮೂರೋ ನಾಲ್ಕೋ ಹೇಳಿದ್ರು ಅವ್ರು. ಆಮೇಲೆ ಒಂದು ಡಜನ್ ತೊಗೊಂಡ್ಬಿಡಿ ಐವತ್ತು ರೂಪಾಯಿ ಕೊಟ್ಬಿಟ್ಟು ಅಂತಂದರು. ಸರಿ, ಇನ್ನು ಜಾಸ್ತಿ ನನ್ನ ಮಗಳಿಗೂ ಶೆಕೆಗಲ್ವ ಬೇಕಾಗತ್ತೆ ಅಂದ್ಬಿಟ್ಟು ತಗೊಂಡೆ. ಸೊ ನೋಡಿ, ನಿಂಬೆಹಣ್ಣು ತಂದ ತಕ್ಷಣ ನಿಂಬೆಹಣ್ಣು ಜ್ಯೂಸ್ ಮಾಡು, ಅದು ಮಾಡಿ ಇದು ಮಾಡು ಅಂತಾರೆ. ನಮಗೆ ಮಾತ್ರ ಎಷ್ಟೇ ಐಟಮ್ಸ್ ಮನೇಲಿದ್ದರೂ ಟೈಮ್ ಮಾತ್ರ ಇರೋದಿಲ್ಲ ಮಾಡೋದಕ್ಕೆ. ಓಕೆ, ಬರೀ ಇದು ಕೆಲಸ ಅದು ಇದು ಮಾಡೋದೇ ಆಗ್ಬಿಡುತ್ತೆ. ಇವಾಗ ನೋಡಿ, ಮನೆಯೆಲ್ಲ ಒರೆಸಿ ಗೂಡಿಸಿ ಒರೆಸಿ ಎಲ್ಲ ಮಾಡಿ ಕಿಚನ್ ಎಲ್ಲ ಕ್ಲೀನ್ ಮಾಡೋಕ್ಕೆ ಇಷ್ಟೊತ್ತು ಆಗೋಯ್ತು ನನಗೆ. ಇನ್ನು ಹೋಗಿ ಇವಾಗ ಫ್ರೆಶ್ ಅಪ್ ಆಗಿ ಬಂದು ಫಸ್ಟು ಬ್ರೇಕ್ಫಾಸ್ಟ್ ತಿನ್ಬೇಕು. ನಾನು ಇನ್ನೂ ಬ್ರೇಕ್ಫಾಸ್ಟ್ ತಿಂದಿಲ್ಲ, ಟೈಮ್ ಆಗೇ ಹೋಯಿತು ನನಗೆ. ಕೆಲವೊಂದಷ್ಟು ಕೆಲಸಗಳು, ಮೇನ್ ಕೆಲಸಗಳು ಕಂಪ್ಲೀಟ್ ಆಗದೆ ನಾನು ಹೋಗಿ ಫ್ರೆಶ್ ಅಪ್ ಆಗೋಕ್ಕೆ ಇಷ್ಟ ಅಲ್ಲ, ಬ್ರೇಕ್ಫಾಸ್ಟ್ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ಆದಷ್ಟು ಕೆಲಸ ಮುಗಿಸ್ತೀನಿ ನಾನು, ಆಮೇಲೆ ಫ್ರೆಶ್ ಅಪ್ ಆಗಿ ಬಂದೇ ಬ್ರೇಕ್ಫಾಸ್ಟ್ ತಿನ್ನೋದು. ಸೊ ಕೆಲವ್ರು ಯಾರೆಲ್ಲ ಈ ಥರ ರೂಢಿ ಮಾಡ್ಕೊಂಡಿದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಕೆಲವ್ರು ಇರ್ತಾರೆ ಬರೀ ಹೆಲ್ತ್ ಕಾನ್ಷಿಯಸ್ ಆಗಿರ್ತಾರಲ್ಲ, ಅವ್ರುಗಳೆಲ್ಲ ಏನು ಮಾಡ್ತಾರೆ, ಕರೆಕ್ಟ್ ಟೈಮು ಕರೆಕ್ಟಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಫ್ರೆಶ್ ಅಪ್ ಆಗ್ತಾರೆ. ಅವ್ರವ್ರ ಇಷ್ಟ, ಅವ್ರವ್ರ ಇದು ಅಲ್ವಾ, ನಮ್ಗೆ ಹಿಂಗೆ ಅಡ್ಜಸ್ಟ್ ಆಗಿರೋದು. ಸೊ ಹಾಗಾಗಿ ಇವಾಗ ಫ್ರೆಶ್ ಅಪ್ ಆಗಬೇಕು ಫಸ್ಟು ನಾನು ಹೋಗಿ. ಓಕೆ, ಬಾಯ್, ಆಮೇಲೆ ಸಿಗ್ತೀನಿ. ಸೊ ಫ್ರೆಂಡ್ಸ್, ಫ್ರೆಶ್ ಅಪ್ ಆಗಿ ಬಂದೆ. ಇವಾಗ ಬ್ರೇಕ್ಫಾಸ್ಟ್ ತಿನ್ನೋಣ. ಚಪಾತಿ, ಟೊಮೆಟೊ ಗೊಜ್ಜು. ನಾ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ, ನನ್ನ ಮಗ ಬಂದು ಎಲ್ಲ ಮತ್ತೆ ಅಂಡಾಕ್ಬಿಟ್ಟ. ಸೊ ಟೈಮ್ ಆಲ್ರೆಡಿ ಹತ್ತು ಗಂಟೆ ಆಗ್ಬಿಟ್ಟಿದೆ. ಇವಾಗ ಬ್ರೇಕ್ಫಾಸ್ಟ್ ತಿಂತಾ ಇದ್ದೀನಿ. ಸೊ ನೋಡಿ, ಇವಾಗ ಬ್ರೇಕ್ಫಾಸ್ಟ್ ಹಾಕ್ಕೊಂಡಿದ್ದೀನಿ, ತಿನ್ನೋಣ ಬನ್ನಿ. ಹೊಸದು ಗಾಳಿ ಪಾಪ ತಗೋ.
ಹಾಂ, ಅದೆಲ್ಲ ಆಕಾಶದ ಮೇಲೆ ಹಾರ್ಬಿಡುತ್ತೆ ನೋಡು.
ಏನ
ಏನೇನೋ ಮಾತಾಡ್ತಾನೆ ಗಜ ಭುಜ ಗಜ ಭುಜ.
ಚಪ್ಪಲಿ ಹಾಕೊಂಡು ಬಂದಿದೆ.
ನಾನು ಹಾಕಿಲ್ಲ. ತಪ್ಪು ಮಾಡ್ಲ, ನಾನು ಹೋಗಿ ನೀರು ಕುಡ್ಕೊಬತ್ತೀನಿ.
ಹ್ಞೂ, ನಾನು ನೀನು ತೋರಿಸ್ಕೊಂಡು ನನ್ನನ್ನು ಸ್ಟಾಪ್ ಮಾಡೋಕೆ
ಹಾಂ,
ಯಾವಾಗ ಇವಳು
ಮನ್ಷಿ.
ಇವಳು ಸ್ಟಾಪ್ ಮಾಡಬೇಕು ಫೋನ್ನ, ನಾನು ಸ್ಟಾಪ್. ಏ ಬೇವರ್ಸಿ, ಎತ್ಕೋಬಾ. ಹಾ.
ಜ್ಯೂಸ್ ಏಯ್ ಬರ್ತಾ ಬರ್ತಾ ತಲಾಟೆ ಹಾಕ್ಬಿಟ್ಟು ನೋದ ನಮ್ಮ ಮನೇಲಿ. ಏನೇನೋ ಮಾತಾಡ್ ಇವರಿಬ್ರು ನೋಡಿ, ನಿಮ್ಮ ಪಾದದ ಜೆರಾಕ್ಸ್ ಕೊಡಿ ಅಂತಾರಲ್ಲ ಹಂಗೆ ಇವರಿಬ್ರು ಜೆರಾಕ್ಸ್ ತೆಗಿತಾವ್ರೆ, ಪಾದದ ಜೆರಾಕ್ಸ್ನ.
ಕೆಡುತ್ತೆ.
ಹಾಂ, ನೀರಲ್ಲಿ ಜೆರಾಕ್ಸ್ ತೆಗಿತಾವ್ರೆ ಇಬ್ರು ಸೇರ್ಕೊಂಡು.
ನಾನು ಚೆನ್ನಾಗಿ
ಅಲ್ಲೋಡಿ ಅಲ್ಲೋಡಿ ಅಲ್ಲಿ ನೀರನ್ನು ಅದ್ಕೊಳ್ಳೋದು, ಜೆರಾಕ್ಸ್ ತೆಗೆಯೋದು. ನಿಮ್ಮ ಪಾದದ್ದು ಒಂದು ಜೆರಾಕ್ಸ್ ಕೊಡಿ ಅಂತಾರಲ್ಲ ಹಂಗೆ. ನಿಮ್ಮ ಪಾದಕ್ಕೆ ಒಂದು ದೊಡ್ಡ ನಮಸ್ಕಾರ. ಬನ್ನಿ ಬಾಸ್, ಬನ್ನಿ ಬಾಸ್.
ನೋಡಿ ಫ್ರೆಂಡ್ಸ್ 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 ಹೆಂಗ್ ಕೊಡೋದು ಅಂತ ತೋರಿಸ್ಲಾ? ನನ್ನೇ ನೋಡ್ತಾ ಇದ್ದೆ.
ಹ್ಞೂ, ಏಳನೇ ನೋಡ್ತಾ ಇರಿ. ಥೂ ಪ್ರತೀಕ್ಷಾ, ಅವನಿಗಿಲ್ದೇ ಇರೋದೆಲ್ಲ ಹೇಳ್ಕೊಡ್ತೀಯ ನೀನೇ.
ಒಂದು
ಅಯ್ಯಪ್ಪ ಪಾಪು, ಬಾ ಹೋಗೋಣ. ಏನು ಹಾ, ಬಾ ಮನೆಗೆ ಹೋಗೋಣ.
ಮನೆ
ಹಾ, ಏನಾಡ್ತೀಯ?
ಫೈವ್ ಮಿನಿಟ್ಸ್ ಅಂತವನೇ. ಫೈಗೆ ಫೈವ್ ಮಿನಿಟ್ಸ್
ಏ ಬರಲೇ ಹೋಗೋಣ ಲೇ ಕೊಳಕ.
ಫೈವ್. ನಮ್ಮಮ್ಮ ಇಂಗ್ಲೀಷ್ ಕನ್ನಡ
ಫ್ಲವರ್ ಫ್ಲವರ್
ಕೊಡು.
ಇವಳು ಒಂದು ಆಡ್ತಾಳೆ ಆಡ್ತಾಳೆ. ನೀನೇ ಹಾಕೋ ಆಲ್ಮೋಸ್ಟ್.
ನನ್ನಮ್ಮನ
ನೀನ್ ತಾನೇ ತೋರ್ಸ್ಕೊಟ್ಟಿರೋದು. ಇಬ್ರು ಸೇರ್ಕೊಂಡು ನೀರ್ ಚೆಲ್ತಾ ಇದ್ದೀರಾ? ಚಿನ್ನೋ ಸಾಕು ಬಿಡ, ಕೊಳ್ತೋಯ್ತದೆ ಗಿಡ ಹಾಕಿದಕ್ಕೆ ಹಾಕ್ತಾ ಇದ್ದೀರಾ. ನಡ್ರಿ ಇಬ್ರು. ನೋಡು, ಒಬ್ರಿಗೊಬ್ರು ಪೈಪೋಟಿ ಮೇಲೆ ಹೆಂಗ್ ಹಾಕ್ತಾ ಇದ್ದೀರಾ, ಗಿಡ ಹಾಳಾಗತ್ತೆ. ಹಂಗ ಹಾಕ್ಬಾರ್ದು ಜಾಸ್ತಿ ಓವರ್ ವಾಟ್ರಿಂಗು. ಹಿಂಗ್ ನಡಿಯೋ ನೀನು,
ಅವನು ಮನೆಯೊಳಗೆ ಗಿಡ ಬೆಳೆಸ್ತಾನಂತೆ, ಪರ್ಪಲ್ ಕಲರ್ ಗಿಡ.
ನಡಿ ಸಾಕು ನಡಿ ನೀನು, ಬುಕ್ಕೆತ್ತು ನೀನು.
ನಾನಾದಮ್ಮ ಚಡತೆ ಬೇಡ,
ಹ್ಞೂ ನೀ ನಡಿ. ಹ್ಞೂ ಹ್ಞೂ ಭದ್ರಗಿಳಿ ನೀನು.
ಚಡತೆ ಬೇಡವ,
ಹಾಂ ಚೆಲ್ಬಿಟ್ಟು
ಚಲುತ್ತೆ ಬೇಡಮ್ಮ.
ಚಡತೆ ಬೇಡ, ಚಡತೆ ಬೇಡ.
ಚೆಲ್ಬಿಟ್ಟು ಚೆಲ್ಬಿಡುತ್ತೆ ಬೇಡ ಅಂತ ಇವನಿಗೆ ಕಾಚಡ. ಸೊ ಇವಾಗ ಮೊಳಕೆ ಕಾಳಿನ ಸಾಂಬಾರು ತಯಾರಿ ಮಾಡ್ತಾ ಇದ್ದೀನಿ. ಹೆಸರು ಕಾಳು ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಹುರುಳಿಕಾಳು, ಅಲಸಂದೆ ಕಾಳು ಮತ್ತು ಕಡಲೆಕಾಳು ಇವು ಮೂರನ್ನ ಮೊಳಕೆ ಬರೆಸಿದ್ದೆ. ಮಸಾಲ ಬಂದು ಇಲ್ಲಿ ರೆಡಿಯಾಗಿದೆ. ಮಾಮೂಲಿ ಮಟನ್ ಮಸಾಲಾನೇ ಹಾಕ್ಕೊಳ್ಳೋದು ಅಷ್ಟೇ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ, ಶುಂಠಿ ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಕಾಯಿ ತುರಿ, ಈರುಳ್ಳಿ, ಟೊಮೊಟೊ, ಸಾಂಬಾರು ಪುಡಿ ಅಂದರೆ ಮಟನ್ ಸಾರು ಪುಡಿ ಹಾಕ್ಕೊಳ್ಳೋದು ಅಷ್ಟೇ. ಮಟನ್ ಸಾರು ಪುಡಿ ಇಲ್ಲ ಅಂದರೆ ಮೆಣಸಿನ್ಕಾಯಿ ಪುಡಿ, ಧನಿಯಾ ಪುಡಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಕಲರ್ಗೋಸ್ಕರ ಎರಡು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ.
ಇವಾಗ ಕಾಳು ಚೆನ್ನಾಗಿ ಫ್ರೈ ಆಗಿದೆ, ಹಸಿ ವಾಸನೆ ಹೋಗಿದೆ. ಇವಾಗ ಮಸಾಲಾನ ಫ್ರೈ ಮಾಡಿಕೊಂಡು ಆಮೇಲೆ ಕನ್ಸಿಸ್ಟೆನ್ಸಿಗೆ ತಕ್ಕಷ್ಟು ನೀರು ಹಾಕಿದ್ರೆ ಸಾಕು. ಸೊ ಇವತ್ತು ಕಡಲೆಕಾಳು ಸಾಂಬಾರು ಅಂದರೆ ಮೊಳಕೆ ಕಾಳಿನ ಸಾರು ಮಾಡ್ತಾಯಿದ್ದೀನಲ್ಲ, ಈವ್ನಿಂಗ್ ಮಾಡ್ತಾಯಿದ್ದೀನಿ ಊಟಕ್ಕೆ. ಸೊ ಹಾಗಾಗಿ ನಾಳೆ ಬಂದು ಇಡ್ಲಿಗೆ ನೆನೆಸಿದ್ದೀನಿ, ರುಬ್ಬಬೇಕು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮತ್ತು ಇದೇ ಸಾಂಬಾರು ಇರುತ್ತಲ್ಲ, ತಿಂತಾರೆ ನಮ್ಮ ಮನೇಲಿ ಇಷ್ಟಪಟ್ಟು. ಸೊ ಹಾಗಾಗಿ ಸ್ವಲ್ಪ ಕಾಯಿ ತುರಿ ಜಾಸ್ತಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇಷ್ಟು ಗಟ್ಟಿಗೆ ಮಾಡಲ್ಲ, ಮಸಾಲ ಸ್ವಲ್ಪ ಫ್ರೈ ಆಗಲಿ ಅಂತ, ಹಸಿ ವಾಸನೆ ಹೋಗಲಿ ಅನ್ನೋಕ್ಕೆ ಹುರಿತಾ ಇದ್ದೀನಿ ಅಷ್ಟೇ. ಸೊ ಕನ್ಸಿಸ್ಟೆನ್ಸಿಗೆ ತಕ್ಕಷ್ಟು ನೀರು ಹಾಕಿದ್ರೆ ನಾಳೆ ಬ್ರೇಕ್ಫಾಸ್ಟ್ಗೂ ಇದೇ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮತ್ತೇನು ಚಟ್ನಿ ಎಲ್ಲ ಆಡಿಸ್ಕೊಂಡು ಕೂತ್ಕೊಳ್ಳೋದಲ್ವ, ಇದು ಚೆನ್ನಾಗಿರುತ್ತೆ ಸಾಂಬಾರು ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಇಡ್ಲಿಗೆ ಹಾಕಿಟ್ಟಿದ್ದೀನಿ, ರುಬ್ಬೇಕು ಮರಿದಂತೆ. ಸೊ ನೋಡೋಣ, ಈ ವ್ಲಾಗ್ ಲೆಂತಿ ಆದರೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಆ್ಯಡ್ ಮಾಡ್ಬೋದು ಅಂದರೆ ಮುದ್ದೆ ಮಾಡಿದಾಗ ವೀಡಿಯೋ ಮಾಡಾಕ್ತೀನಿ. ಓಕೆನಾ, ಬಾಯ್ ಬಾಯ್.